ಇವತ್ತು ನಮ್ಮೆಲ್ಲ ಹೆಣ್ಮಕ್ಳಿಗೂ ಯೂಸ್ ಆಗುವಂತ ಒಂದು ವಿಡಿಯೋ ಇದು. ಸೊ ಲೇಡೀಸ್ ಸ್ಪೆಷಲ್ ಅಂತಾನೆ ಹೇಳ್ಬೋದು. ವಿಡಿಯೋ ಟೈಟಲ್ ಮತ್ತೆ ತಮ್ನೇಲ್ ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗಿರುತ್ತೆ ಏನದು ಅಂತ. ಹೌದು, ಇವತ್ತು ಕಿಚನ್ ಆರ್ಗನೈಸೇಷನ್ ವಿತ್ ಟಿಪ್ಸ್ ನಿಮ್ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಅಮ್ಮನ ಮನೇಲಿ ಇರೋದು ದೊಡ್ಡ ಕಿಚನ್ ಏನಲ್ಲ, ಸ್ಮಾಲ್ ಕಿಚನ್. ಸೊ ಆ ಸ್ಮಾಲ್ ಕಿಚನ್ ಅನ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀಟಾಗಿ ಆರ್ಗನೈಸ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ಫಸ್ಟ್ ಟೈಮ್ ಈ ಚಾನಲ್ ವಿಡಿಯೋ ನೋಡ್ತಾ ಇದ್ರೆ, ಈ ಚಾನಲ್ ಅಲ್ಲಿ health tips, hair care tips, beauty tips ಜೊತೆಗೆ ಈ ರೀತಿ ಹೊಸ ಹೊಸ ಟಾಪಿಕ್ಗಳ ಮೇಲೆ ಕೂಡ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ಅವೆಲ್ಲವೂ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗುತ್ತೆ, ಹಾಗೆ ಯೂಸ್ಫುಲ್ ಕೂಡ ಆಗುತ್ತೆ. ಹಾಗಾಗಿ ಈಗಲೇ ಹೋಗಿ ಚಾನಲ್ ಅನ್ನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗ್ತಾ ಇದೆ, ಹಾಗೆ ಯೂಸ್ಫುಲ್ ಆಗುತ್ತೆ ಅಂತ ಅನ್ಸೋದಾದ್ರೆ ವಿಡಿಯೋಗೊಂದು ಲೈಕ್ ನ ಕೊಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಸೊ ಇದು ಅಮ್ಮನ ಮನೇಲಿರುವಂಥ ಸ್ಮಾಲ್ ಕಿಚನ್. ಇದನ್ನು ಇವತ್ತು ರೀಆರ್ಗನೈಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇರೋ ಸಾಮಾನುಗಳನ್ನೇ ಯೂಸ್ ಮಾಡಿಕೊಂಡು ಒಂದೆರಡು ಎಕ್ಸ್ಟ್ರಾ ಐಟಮ್ಸ್ಗಳನ್ನು ಕೂಡ ಇನ್ಕ್ಲೂಡ್ ಮಾಡಿಕೊಂಡು ಬ್ಯೂಟಿಫುಲ್ ಆಗಿ ಈ ಸ್ಮಾಲ್ ಕಿಚನನ್ನು ಆರ್ಗನೈಸ್ ಮಾಡ್ತಾ ಇದ್ದೀನಿ. ಸೊ ಈ ಅಡುಗೆ ಮನೇನ ಜೋಡಿಸೋದಕ್ಕೆ ನಾನು ಖರ್ಚು ಮಾಡಿರೋಂಥದ್ದು ಜಸ್ಟ್ 1,500. ಜಸ್ಟ್ 1,500ನ ಖರ್ಚು ಮಾಡಿ ಎಷ್ಟು ಬ್ಯೂಟಿಫುಲ್ ಆಗಿ ಅರೇಂಜ್ ಮಾಡಿದ್ದೀನಿ ಅಂತ ನೀವು ನೆಕ್ಸ್ಟ್ ನೋಡಬಹುದು. ಸೊ ಇಷ್ಟ ಆದರೆ ಕಮೆಂಟ್ ಕೂಡ ಮಾಡ್ಬೋದು. ಹಾಗೆ ಅಡುಗೆ ಮನೆ ಮೆಸ್ಸಿ ಆಗಿದ್ದು ಅಲ್ಲೊಂದು ಇಲ್ಲೊಂದು ಸಾಮಾನುಗಳಿದ್ವು ಅಂದರೆ ಮಕ್ಳಿಗೆ ಸ್ಕೂಲಿಗೆ ಕಳಿಸುವಾಗ, ಹಸ್ಬೆಂಡ್ಗೆ ಡ್ಯೂಟಿ ಕಳಿಸುವಾಗ ಬೇಗ ಬೇಗ ಅಡುಗೆ ಮಾಡೋದು ಕಷ್ಟ. ಅದೇ ಎಲ್ಲ ಸಾಮಾನುಗಳು ಹ್ಯಾಂಡಿ ಆಗಿದ್ದು ಬೇಗ ಬೇಗ ಕೈಗೆ ಸಿಕ್ವು ಅಂದರೆ ನಾವು ಕೂಡ ಫಟಾಫಟ್ ಅಂತ ಅಡುಗೆ ಮುಗಿಸ್ಬೋದು. ಹಾಗೆ ಹೊರಗಡೆ ಹೋಗೋರ್ಗೆ ಖುಷಿಯಿಂದ ಕೂಡ ಕಳಿಸ್ಬೋದು. ಇನ್ನು ಅಡುಗೆ ಮನೆಯಲ್ಲಿ ಅಡುಗೆ ಕೆಲಸ ಒಂದು ಮುಗಿದ್ಬಿಟ್ರೆ ಹೆಣ್ಮಕ್ಳಿಗೆ ಅರ್ಧ ಕೆಲಸ ಮುಗ್ದಾಗೆ, ಹೌದಲ್ವಾ? ಇವಾಗ ಕ್ಲೀನಿಂಗ್ ಪ್ರೋಸೆಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾವು ಮನೇನ ಜೋಡಿಸ್ಬೇಕು ಅಂತ ಅಂದ್ಕೊಂಡಾಗ ಫಸ್ಟು ಯಾವ್ಯಾವ ಸಾಮಾನು ಎಲ್ಲೆಲ್ಲಿದ್ದಾವೋ ಅಲ್ಲಿಂದ ಎಲ್ಲ ಸಾಮಾನು ಕೂಡ ನೀಟಾಗಿ ಕ್ಲಿಯರ್ ಮಾಡಬೇಕು. ಹಾಗೆ ಆ ಜಾಗನ ಕ್ಲೀನ್ ಮಾಡ್ಕೋಬೇಕು. ಸೊ ನಾನಿವಾಗ ಆಲ್ಮೋಸ್ಟ್ ಎಲ್ಲೆಲ್ಲಿ ಯಾವ್ಯಾವ ಡಬ್ಬಗಳಿದೆಯೋ ಎಲ್ಲನೂ ಕ್ಲೀನ್ ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯಲ್ಲಿ ಇಟಾಲಿಯನ್ ಕಿಚನ್ ಥರ ಯಾವುದೂ ಕ್ಲೋಸ್ಡ್ ಶೆಲ್ಫ್ಗಳಿಲ್ಲ, ಈ ರೀತಿ ಎಲ್ಲನೂ ಓಪನ್ ಶೆಲ್ಫೇ ಇರೋದು. ಸೊ ಇಲ್ಲಿ 4 ಈ ರೀತಿ ಶೆಲ್ಫ್ಗಳಿದೆ. ಹಾಗೆಯೇ ಗ್ಯಾಸ್ ಕೌಂಟರ್ ಟಾಪ್ ಮೇಲ್ಗಡೆ ಒಂದೆರಡು ಶೆಲ್ಫ್ ಇದೆ. ಸೊ ಇಷ್ಟರಲ್ಲೇ ನಾನು ಅರೇಂಜ್ ಮಾಡ್ಕೋಬೇಕು. ಓಪನ್ ಕಿಚನ್ ಇದ್ರೂ ಪರವಾಗಿಲ್ಲ, ಅದನ್ನೇ ನಾವು ಮಾಡ್ಯುಲರ್ ಕಿಚನ್ ಆಗಿ ಚೇಂಜ್ ಮಾಡ್ಕೋಬೋದು. ಅದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇವಾಗ ನಮ್ಮ ಅಡುಗೆ ಮನೇಲಿದ್ದಂಥ ಅಷ್ಟು ಸಾಮಾನುಗಳು ಬೆಡ್ರೂಮ್ಗೆ ಶಿಫ್ಟ್ ಆಗಿದೆ. ಅದಾದ ನಂತರ ಪ್ರತಿ ಒಂದು ಮೂಲೆಯಲ್ಲಿರುವಂಥ ಕಸನೂ ಕೂಡ ನೀಟಾಗಿ ಓಡ್ಕೊಂಡಿದ್ದೀವಿ. ಹಾಗೆ ಅಡುಗೆ ಮನೆ ಅಂದಮೇಲೆ, ಹಾಗೆ ಮನೆ ಅಂದಮೇಲೆ ಸ್ವಲ್ಪ ದಿನಕ್ಕೆ ಜಿರಳೆ ಆಗೋದು ಸಾಮಾನ್ಯ ಅಲ್ವಾ?
ಅದಕ್ಕೋಸ್ಕರ ಪ್ರತಿಯೊಂದು ಭಾಗದಲ್ಲೂ ಕೂಡ ಹಿಟ್ಟನ್ನ ಹಾಕಿ ಸ್ವಲ್ಪ ಹೊತ್ತು ಹಾಗೆ ಬಿಟ್ಟಿದ್ವಿ. ಅದಾದ ನಂತರ ಸ್ವಲ್ಪ ಸೋಪ್ ಆಯಿಲನ್ನು ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಪ್ರತಿಯೊಂದು ಶೆಲ್ಫು ಹಾಗೆ ಫ್ಲೋರ್ನು ಕೂಡ ಕ್ಲೀನ್ ಮಾಡ್ಕೊಂಡ್ವಿ. ನಾವು ಮನೇನ ಎಷ್ಟೇ ನೀಟಾಗಿ ಇಟ್ಕೊಂಡಿದ್ದೀವಿ ಅಂದರೂ ಕೂಡ ಮನೆಯಲ್ಲಿ ಕಾಕ್ರೋಚ್ಗಳು ಬರೋದು ಸಾಮಾನ್ಯ ಅಲ್ವಾ? ಸೊ ಅದಕ್ಕಾಗಿ 15 ದಿನಕ್ಕೊಂದ್ಸರಿ ಈ ರೀತಿ ಹಿಟ್ಟನ್ನು ಯೂಸ್ ಮಾಡ್ತಾ ಇದ್ರೆ ಅವು ಬರೋದು ಕಡಿಮೆ ಆಗುತ್ತೆ. ಇನ್ನು ಇಲ್ಲಿ ನೀವು ನೋಡ್ಬೋದು, ನಾವು ಮನೇನೆಲ್ಲ ಕ್ಲೀನ್ ಮಾಡ್ತಾ ಇದ್ರೆ ಮಕ್ಕಳು ಸಕ್ಕರೆ ಭೂತದ ಥರ ಸಕ್ಕರೆ ತಿಂತಾ ಇದ್ದಾರೆ. ಸೊ ಅವ್ರಿಗೆ ಗದ್ರಿಸಿ ಸ್ವಲ್ಪ ಸ್ವಲ್ಪ ಸಕ್ಕರೆನ ಕೈಯಲ್ಲಿ ಹಾಕಿ ಕಳ್ಸಿದ್ಮೇಲೆ ಅವ್ರು ಹೋಗಿ ಅವರ ಆಟದಲ್ಲಿ ಬ್ಯುಸಿ ಆದರು. ಅದಾದ ನಂತರ ನಾವು ನಮ್ಮ ಕೆಲಸನ ಕಂಟಿನ್ಯೂ ಮಾಡಿದ್ವಿ. ಸೊ ಇವಾಗ ಅಡುಗೆ ಮನೆನ ಪೂರ್ತಿಯಾಗಿ ಕ್ಲೀನ್ ಮಾಡ್ಕೊಂಡ ನಂತರ ಬಾಕ್ಸ್ಗಳನ್ನು ಸಾರ್ಟ್ ಮಾಡ್ಕೋಬೇಕು. ಅಂದರೆ ನಮ್ಮ ಹತ್ರ ಯಾವ ಬಾಕ್ಸ್ ಇದೆ, ದೊಡ್ಡ ಬಾಕ್ಸ್ ಎಷ್ಟಿದೆ, ಚಿಕ್ಕ ಬಾಕ್ಸ್ ಎಷ್ಟಿದೆ ಅಂತ ಹೇಳಿ ಸಾರ್ಟ್ ಮಾಡಿ ಇಟ್ಕೊಂಡ್ವಿ ಅಂದರೆ ಯಾವುದ್ರಲ್ಲಿ ಯಾವುದನ್ನು ಹಾಕಬೇಕು ಅನ್ನೋದು ಕೂಡ ಐಡಿಯಾ ಸಿಗತ್ತೆ. ಇನ್ನು ನಾನಿಲ್ಲಿ ಹಳೇದಾಗಿರುವಂಥ ಬಾಕ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಈ ರೀತಿ ಸ್ಟೀಲ್ ಬಾಕ್ಸಲ್ಲಿ ಎಲ್ಲನೂ ಹಾಕಿಡ್ತಾ ಇದ್ದೀನಿ. ಹಾಗೇನೆ ಒಡೆದೋಗಿರೋಂಥ ಬಾಕ್ಸ್ಗಳನ್ನು ಕೂಡ ತೆಗ್ದಿದ್ದೀನಿ. ಆ ಜಾಗದಲ್ಲಿ ಮನೇಲಿದ್ದಂಥ ಹೊಸ ಬಾಕ್ಸ್ಗಳನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಈ ರೀತಿ ಬಾಕ್ಸ್ಗಳನ್ನು ಸಾರ್ಟ್ ಮಾಡ್ಕೊಂಡ ನಂತರ ನಾವು ಗ್ರಾಸರೀಸನ್ನು ಕೂಡ ರೀಶಫಲ್ ಮಾಡ್ಕೋಬೇಕು. ಅಂದರೆ ಲಾಸ್ಟ್ ಮಂತ್ ಏನೆಲ್ಲ ಗ್ರಾಸರೀಸ್ ತಂದಿರ್ತೀವೋ ಅದರಲ್ಲಿ ಯಾವುದು ಉಳಿದಿದೆ, ಯಾವುದು ಉಳಿದಿಲ್ಲ, ಖಾಲಿ ಆಗಿದೆ ಅಂತ ಹೇಳಿ ನೋಡಿಕೊಂಡಾಗ ನಮಗೆ ನೆಕ್ಸ್ಟ್ ಈ ಮಂತ್ಗೆ ಏನು ತೊಗೊಂಬರ್ಬೇಕು ಅಂತ ಗೊತ್ತಾಗುತ್ತೆ. ಸೊ ಅದನ್ನಷ್ಟೇ ನಾವು ಲಿಸ್ಟ್ ಮಾಡಿಕೊಂಡು ತೊಗೊಂಡು ಬರ್ಬೋದು. ಅನ್ನೆಸೆಸರಿ ಬೇಡವಾಗಿರೋದನ್ನು ಕೂಡ ತರೋವಂಥ ಚಾನ್ಸ್ ಮಿಸ್ ಆಗುತ್ತೆ. ಸೊ ಇವಾಗ ನಾನು ಖಾಲಿ ಇರುವಂಥ ಎಲ್ಲ ಡಬ್ಬಕ್ಕೂ ಕೂಡ ಉಳಿದಿರುವಂಥ ಅಷ್ಟು ಗ್ರಾಸರೀಸ್ನ ಹಾಕೊಳ್ತಾ ಇದ್ದೀನಿ. ಇನ್ನು ನಾವು ರೆಗ್ಯುಲರ್ ಆಗಿ ಯೂಸ್ ಮಾಡುವಂಥ ಬಾಕ್ಸ್ಗಳನ್ನು ನಮಗೆ ಹ್ಯಾಂಡಿಯಾಗಿ ಇಟ್ಕೋಬೇಕು. ಕೈ ಹಾಕಿದ ತಕ್ಷಣ ಈಸಿಯಾಗಿ ಸಿಗೋ ಥರ ಇರಬೇಕು. ಸೊ ಎಕ್ಸಾಂಪಲ್ಗೆ ಉಪ್ಪು, ಸಕ್ಕರೆ, ಖಾರದ ಪುಡಿ, ಟೀ ಪುಡಿ, ಈ ರೀತಿ ಎಲ್ಲದನ್ನು ಕೂಡ ನಾವು ಹ್ಯಾಂಡಿಯಾಗಿ ಇಟ್ಕೊಂಡ್ವಿ ಅಂದರೆ ಅಡುಗೆ ಮಾಡುವಾಗ ಬೇಗ ಬೇಗ ಮಾಡಿಬಿಡ್ಬೋದು. ಹಾಗೆಯೇ ಬಾಕ್ಸ್ಗಳನ್ನು ಜೋಡಿಸುವಾಗ ಬಾಕ್ಸ್ ಸೈಜ್ಗಳನ್ನು ನೋಡಿಕೊಂಡು ಜೋಡಿಸ್ಕೋಬೇಕಾಗತ್ತೆ. ದೊಡ್ಡ ಬಾಕ್ಸ್ಗಳನ್ನು ಹಿಂದೆ ಇಟ್ಕೊಂಡು ಚಿಕ್ಕ ಬಾಕ್ಸ್ಗಳನ್ನು ಮುಂದೆ ಇಟ್ಕೊಳ್ಳೋದ್ರಿಂದ ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ, ಹಾಗೆ ಕೈ ಹಾಕಿದ ತಕ್ಷಣ ಬಾಕ್ಸ್ಗಳು ಸಿಗತ್ತೆ. ಇನ್ನು ಬಾಕ್ಸ್ನ ಜೋಡಿಸೋದ್ಕಿಂತ ಮುಂಚೆ ಯಾವ ಬಾಕ್ಸ್ನಲ್ಲಿ ಏನನ್ನು ಹಾಕಿಡಬೇಕು ಅನ್ನೋದು ಕೂಡ ನಾವು ಯೋಚನೆ ಮಾಡಬೇಕು. ರೆಗ್ಯುಲರ್ ಆಗಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡುವಂಥ ಪದಾರ್ಥಗಳನ್ನು ದೊಡ್ಡ ಬಾಕ್ಸ್ನಲ್ಲಿ ಹಾಕಿಟ್ಟು ಸ್ವಲ್ಪ ಯೂಸ್ ಮಾಡುವಂಥ ಪದಾರ್ಥಗಳನ್ನು ಚಿಕ್ಕ ಬಾಕ್ಸಲ್ಲಿ ಹಾಕಿಡಬೇಕಾಗುತ್ತೆ. ಹಾಗಾಗಿ ಫಸ್ಟೇ ನಾವು ಯಾವ ಬಾಕ್ಸಲ್ಲಿ ಏನನ್ನು ಹಾಕಬೇಕು ಅನ್ನೋದನ್ನು ಡಿಸೈಡ್ ಮಾಡಿದಾಗ ಅಡುಗೆ ಮನೆ ಕ್ಲೀನ್ ಮಾಡುವಾಗ ಕ್ವಿಕ್ ಆಗಿ ಕ್ಲೀನ್ ಮಾಡಿಬಿಡ್ಬೋದು.
ಇನ್ನು ಸ್ಮಾಲ್ ಕಿಚನ್ ಆಗಿರಲಿ ಅಥವಾ ದೊಡ್ಡ ಕಿಚನ್ ಆಗಿರಲಿ, ನಮ್ಮದೇ ಆಗಿರುವಂಥ ಒಂದು ಓನ್ ಪ್ಯಾಂಟ್ರಿ ಬಾಕ್ಸನ್ನು ಇಟ್ಕೊಂಡಿರಬೇಕು. ಎಕ್ಸ್ಟ್ರಾ ಇರುವಂಥ ಅಷ್ಟು ಥಿಂಗ್ಸ್ಗಳನ್ನು ನಾವು ಇದರಲ್ಲಿ ಹಾಕಿಟ್ಬಿಟ್ವಿ ಅಂದರೆ ಈಸಿಯಾಗಿ ನಮಗೆ ಗೊತ್ತಾಗುತ್ತೆ ಯಾವುದು ಖಾಲಿ ಆಗಿದೆ, ಯಾವುದು ಬೇಕು ಅಂತ. ನೆಕ್ಸ್ಟ್ ಟೈಮ್ ಪರ್ಚೇಸ್ ಮಾಡುವಾಗ ಈಸಿ ಆಗುತ್ತೆ. ಇನ್ನು ನಾನಿಲ್ಲಿ ಒಂದು ಯೂಸ್ಲೆಸ್ ಆಗಿರೋ ಒಂದು ಈ ರೀತಿ ಟ್ಯಾಂಕನ್ನು ಯೂಸ್ ಮಾಡ್ಕೊಂಡಿದ್ದೀನಿ. ನೀವು ಕೂಡ ಈ ಐಡಿಯಾನೇ ಯೂಸ್ ಮಾಡ್ಕೋಬೋದು ಅಥವಾ ಒಂದು ಪ್ಲಾಸ್ಟಿಕ್ ಬಾಕ್ಸ್ನ ಕೂಡ ಇಟ್ಕೋಬೋದು. ಅದಾದ ನಂತರ ಡೆಡ್ ಸ್ಪೇಸ್ನು ಕೂಡ ನಾವು ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ನೀವಿಲ್ಲಿ ನೋಡ್ಬೋದು, ಗ್ಯಾಸ್ ಪಕ್ಕ ಕಾರ್ನರಲ್ಲಿ ಒಂದೇ ಬಾಕ್ಸ್ ಹಿಡಿತಾ ಇತ್ತು. ಆ ಜಾಗದಲ್ಲಿ ಈ ರೀತಿ ಒಂದು ಸ್ಟ್ಯಾಂಡ್ನ ಇಟ್ಟಾಗ ಅದ್ರ ಮೇಲ್ಗಡೆ 2 ಸ್ಟೆಪ್ಸ್ ನಮಗೆ ಎಕ್ಸ್ಟ್ರಾ ಸಿಗುತ್ತೆ. ಅದನ್ನು ಕೂಡ ನಾವು ಕ್ಯೂಟಾಗಿ ಯೂಸ್ ಮಾಡ್ಕೋಬೋದು. ಸೊ ನಾನು ಅಲ್ಲಿ ಆಯಿಲ್ ಡಬ್ಬಗಳನ್ನು ಹಾಗೆ ಮಸಾಲ ಡಬ್ಬಗಳನ್ನು ಇಡೋದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಜೊತೆಗೆ ಅಲ್ಲೇನೆ ಒಂದು ಸ್ವಲ್ಪ ಕ್ಯೂಟ್ನೆಸ್ನ ಕೂಡ ಆ್ಯಡ್ ಮಾಡೋಣ ಅಂತ ಈ ರೀತಿ ಒಂದೆರಡು ಶೋ ಪೀಸ್ನ ಕೂಡ ಇಡ್ತಾ ಇದ್ದೀನಿ. ಸೊ ಹಾಗೇನೆ ಫಿಲ್ಟರ್ ಮೇಲ್ಗಡೆನೂ ಕೂಡ ಅಷ್ಟೇ, ಖಾಲಿ ಜಾಗ ಇದ್ರೆ ಅಷ್ಟಾಗಿ ಚೆನ್ನಾಗಿ ಕಾಣಲ್ಲ ಅಂತ ಅಲ್ಲೂ ಒಂದು ಕೂಡ ಶೋ ಪೀಸ್ನ ಇಟ್ಟಿದ್ದೀನಿ. ಸೊ ನಮ್ಮ ಅಡುಗೆ ಮನೆ ಇವಾಗ ಪೂರ್ತಿಯಾಗಿ ರೆಡಿ ಆಗಿದೆ, ನೀಟಾಗಿ ಜೋಡಿಸಿ ಕೂಡ ಆಗಿದೆ. ಸೊ ನೋಡ್ಬೋದು ನೀವು ಆವಾಗ್ಲಿಗಿಂತ ಈಗ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿ. ಎಲ್ಲಾನು ಕೂಡ ಹ್ಯಾಂಡಿಯಾಗಿ ಅರೇಂಜ್ ಮಾಡಿ ಆಗಿದೆ. ಸೊ ಈ ರೀತಿ ಎಕ್ಸ್ಟ್ರಾ ಥಿಂಗ್ಸ್ಗಳನ್ನ ಏನೆಲ್ಲ ಆ್ಯಡ್ ಮಾಡಿದ್ದೀನಿ ಅಂತ ಕೂಡ ತೋರಿಸ್ತೀನಿ. ಈಗ ಗ್ಲಾಸ್ಗಳನ್ನ ಇಡೋದಕ್ಕೆ ಈ ರೀತಿ ಒಂದು ರೊಟೇಟಿಂಗ್ ಪ್ಲಾಟ್ಫಾರ್ಮ್ ಅನ್ನ ತಗೊಂಡಿದೆ, ಅದು ಜಸ್ಟ್ 200 ರುಪೀಸ್. ಇನ್ನು ಈ ಡೆಡ್ ಸ್ಪೇಸ್ನ ಯೂಸ್ ಮಾಡೋದಕ್ಕೆ ಈ ರೀತಿ ಒಂದು ಸ್ಟೀಲ್ ಸ್ಟ್ಯಾಂಡ್ನ ಕೂಡ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು 350 ಅಥವಾ 390 ಆಗುತ್ತೆ ಅಷ್ಟೇನೆ. ಇನ್ನು ಕ್ಯೂಟ್ ಆಗಿ ಕಾಣ್ಲಿ ಅಂತ ಈ ಶೋ ಪೀಸ್ಗಳನ್ನ ಕೂಡ ತಗೊಂಡಿದ್ದೀನಿ. ಗ್ಯಾಸ್ ಪಕ್ಕದಲ್ಲಿ ಇದಿಷ್ಟೇನೆ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ. ನೆಕ್ಸ್ಟ್ ಇಲ್ಲಿದ್ದಂತ ತಟ್ಟೆ ಸ್ಟ್ಯಾಂಡ್ನ ಏನ್ ಮಾಡಿದ್ರಿ, ಅಲ್ಲಿದ್ದ ಐಟಮ್ಸ್ಗಳನ್ನ ಎಲ್ಲಿಟ್ರಿ ಅನ್ನೋದಾದ್ರೆ ಬನ್ನಿ ತೋರಿಸ್ತೀನಿ. ಅದೊಂದು ತಟ್ಟೆ ಸ್ಟ್ಯಾಂಡ್ ಅನ್ನ ತೆಗ್ದಿರೋದಕ್ಕೆ ನಮ್ಮ ಅಡುಗೆ ಮನೆ ಇವಾಗ ಎಷ್ಟು ದೊಡ್ಡದು ಅನಿಸ್ತಾ ಇದೆ ಗೊತ್ತಾ. ಅದ್ರಲ್ಲಿ ಇದ್ದಂತ ಅಷ್ಟು ಸಾಮಾನುಗಳಲ್ಲೂ ಆಲ್ಮೋಸ್ಟ್ ಎಲ್ಲಾನು ಈ ಬಾಕ್ಸ್ ಅಲ್ಲೇ ಹಿಡ್ದಿದೆ. ಸೊ ಇಲ್ಲಿ ನಾನು ನಮ್ದೇ ಆಗಿರುವಂತ ಓನ್ ಕಟ್ಲರ್ ಬಾಕ್ಸ್ನ ರೆಡಿ ಮಾಡ್ಕೊಂಡಿದ್ದೀನಿ. ಅಲ್ಲೊಂದು ಇಲ್ಲೊಂದು ಸ್ಪೂನ್ಗಳನ್ನ ನೇತ್ ಹಾಕೋ ಬದಲು ಈ ರೀತಿ ಒಂದು ಬಾಕ್ಸ್ ಅಲ್ಲಿ ಇದ್ರೆ ಅಡುಗೆ ಮನೆ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಲ್ವಾ. ಸೊ ಮಾಡ್ಯುಲರ್ ಕಿಚನ್ ಅಲ್ಲೇನೆ ಕಟ್ಲರಿ ಬಾಕ್ಸ್ ಇರಬೇಕು ಅಂತ ಏನಿಲ್ಲ, ನಾವೇ ನಮ್ದೇ ಓನ್ ಆಗಿ ಕಟ್ಲರಿ ಬಾಕ್ಸ್ ಅನ್ನ ಪ್ರಿಪೇರ್ ಮಾಡ್ಕೋಬಹುದು. ಸೊ ಈ ರೀತಿ ಒಂದು ಬಾಕ್ಸ್ ನಲ್ಲಿ ನಾನು ಒಂದರಲ್ಲಿ ಎಲ್ಲ ಸ್ಪೂನ್ಗಳನ್ನ ಇಟ್ಟಿದ್ದೀನಿ, ಇನ್ನೊಂದರಲ್ಲಿ ಪ್ಲೇಟ್ಸ್ಗಳು, ಹಾಗೆ ಲಾಸ್ಟ್ ಬಾಕ್ಸ್ ನಲ್ಲಿ ಎಲ್ಲ ಸಣ್ಣ ಪುಟ್ಟ ಬಾಕ್ಸ್ಗಳನ್ನ ಇಟ್ಟು ನೀಟಾಗಿ ಅಡುಗೆ ಮನೆನ ಅರೇಂಜ್ ಮಾಡ್ಕೊಂಡಿದ್ದೀನಿ.
ಆಯಿತು, ನಮ್ಮ ಪುಟಾಣಿ ಕಿಚನನ್ನು ರೀಆರ್ಗನೈಸ್ ಮಾಡಿದ್ವಿ. ಬಟ್ ಅಶ್ವಿನ್ ಇವತ್ತು ಸ್ವಲ್ಪನೂ ಕಾಡಿಸ್ಲಿಲ್ಲ. ಆ್ಯಕ್ಚುಲಿ ನಮ್ಮ ಮಾಮನ ಮಗಳು ಬಂದಿದ್ಲು, ಅವಳ ಜೊತೆ ಆಟ ಆಡ್ತಾ ಆರಾಮಾಗಿ ಇದ್ದ. ಸ್ವಲ್ಪ ಫೀಡ್ ಮಾಡಿಸಿದ ತಕ್ಷಣ ಅವಳ ಕೈಯಲ್ಲಿ ಕೊಟ್ಟರೆ ಅವಳ ಜೊತೆ ಆಟ ಆಡ್ತಿದ್ದ, ಸ್ವಲ್ಪ ಹೊತ್ತು ನಿದ್ದೆ ಹೊಡಿತಾ ಇದ್ದ. ಫ್ಯಾನ್ ಬರೀ ಫ್ಯಾನ್ ನೋಡೋದು, ಅದರಲ್ಲಿ ಏನಿರುತ್ತೋ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಬರೀ ಫ್ಯಾನ್ ನೋಡ್ತಾ ಇರ್ತಾನೆ. ಹಿಂಗೆ ಎತ್ಕೊಂಡಾಗ್ಲೂ ಅಷ್ಟೇ ಬರೀ ಫ್ಯಾನ್ನೇ ನೋಡ್ತಾ ಇರ್ತಾನೆ. ಮತ್ತು ಚಿಕ್ಕ ಕಿಚನ್ ಅಲ್ಲ ನಮ್ಮದು, ಅದನ್ನು ತುಂಬ ದಿನದಿಂದ ಆರ್ಗನೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಇವತ್ತು ಅದು ಕಂಪ್ಲೀಟ್ ಆಯಿತು. ತುಂಬ ಏನು ಕಾಸ್ಟ್ಲಿ ಇರೋಂಥ ಪ್ರಾಡಕ್ಟ್ಸ್ನ ಯಾವುದನ್ನು ಯೂಸ್ ಮಾಡಿಲ್ಲ, ಅದರಲ್ಲೂ ಜಸ್ಟ್ 3-4 ಪ್ರಾಡಕ್ಟ್ ಅಷ್ಟೇ. ಅವನ್ನ ಯೂಸ್ ಮಾಡಿ ನಮ್ಮ ಕಿಚನನ್ನು ಬ್ಯೂಟಿಫುಲ್ಲಾಗಿ ರೀಆರ್ಗನೈಸ್ ಮಾಡಿದ್ವಿ. I hope ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರ್ದೆಲ್ಲ ಸ್ಮಾಲ್ ಕಿಚನ್ ಇರುತ್ತೋ ಅವ್ರಿಗಂತೂ ಡೆಫಿನೆಟ್ ಆಗಿ <laughs> ಯೂಸ್ ಆಗುತ್ತೆ. ಸೊ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಲೈಕ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thanks for watching. Bye bye, take care. ಏನು?
ನಮ್ಮ ನನ್ನ
ಹ್ಞೂ ಹ್ಞೂ ಸರಿ ಮಾಡು. ಹೆಂಗೆ ಅಮ್ಮ ಮಾಡ್ತಾರೆ,
ಹೆಂಗೆ
ಹೆಂಗೆ ಮಾಡ್ತಾರೆ? ಹಾಂ, ಮರ್ತೆ ಯಾಕೋಯ್ತು?
ಬರ್ತಾರೆ.
ಹ್ಞೂ ಹೇಳು. Thanks for watching.
Thanks for watching.
Bye bye, take care.
Bye bye. Take care.
ಒಂದು ಉಪ್ಪ ಕೊಡು ಎಲ್ಲರಿಗೂ. <laughs>